ಜನವರಿ 22ನೇ ತಾರೀಕು ಅಯೋಧ್ಯೆಯಲ್ಲಿ ಭವ್ಯ ರಾಮ ಮಂದಿರದ ಉದ್ಘಾಟನೆಯ ಬಳಿಕ ನಡೆದಂತಹ ಬೃಹತ್ ಸಮಾವೇಶದಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಒಂದು ಮಹತ್ವದ ಘೋಷಣೆಯನ್ನು ಮಾಡ್ತಾರೆ. ಅದೇ ಸೌರಶಕ್ತಿ ಬಳಕೆಗೆ ಸಂಬಂಧಪಟ್ಟಂತಹ ಯೋಜನೆ PM Suryaghar ಯೋಜನೆಯ ಅಡಿಯಲ್ಲಿ ಫೆಬ್ರವರಿ 1ನೇ ತಾರೀಕು ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ತಮ್ಮ ಬಜೆಟ್ನಲ್ಲಿ ಒಂದು ಮಹತ್ವಾಕಾಂಕ್ಷೆಯ ಕಾರ್ಯಕ್ರಮವನ್ನು ಘೋಷಣೆ ಮಾಡ್ತಾರೆ. ಈ ಯೋಜನೆಯ ಅಡಿಯಲ್ಲಿ ದೇಶದ 1 ಕೋಟಿ ಮನೆಗಳಿಗೆ ಸೌರಶಕ್ತಿ ಬಳಕೆಗೆ ಸಂಬಂಧಪಟ್ಟ ಹಾಗೆ ಸೋಲಾರ್ ಅಳವಡಿಕೆಯ ಯೋಜನೆ ಇದು. ದೇಶದ 1 ಕೋಟಿ ಮನೆ, ಇದಕ್ಕೋಸ್ಕರ 75,000 ಕೋಟಿ ರೂಪಾಯಿಯ ಅನುದಾನವನ್ನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಸರ್ಕಾರ ತನ್ನ ಬಜೆಟ್ನಲ್ಲಿ ಘೋಷಣೆಯನ್ನು ಮಾಡಿತು. ಈ ಯೋಜನೆಯ ಜಾರಿಯಿಂದ ಪ್ರತಿ ಕುಟುಂಬಕ್ಕೆ ಪ್ರತಿ ತಿಂಗಳಿಗೆ 300 ಯೂನಿಟ್ನಷ್ಟು ವಿದ್ಯುತ್ ಉಳಿತಾಯ ಆಗುತ್ತೆ ಎನ್ನುವಂತಹ ಲೆಕ್ಕಾಚಾರವನ್ನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಸರ್ಕಾರ ಆ ಬಜೆಟ್ನ ಮುಖಾಂತರ ಮುಂದಿಡ್ತು. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಮಂಗಳವಾರ ಆ ಯೋಜನೆಗೆ ಸಂಬಂಧಪಟ್ಟ ಹಾಗೆ ಅಪ್ಲೈ ಮಾಡಲಿಕ್ಕೆ ವೆಬ್ಸೈಟ್ ಲಿಂಕ್ ಅನ್ನ ಶೇರ್ ಮಾಡಿದ್ದಾರೆ. ಆ ವೆಬ್ಸೈಟ್ ಲಿಂಕ್ನಲ್ಲಿ ಏನೆಲ್ಲ ಮಾಹಿತಿ ಇದೆ ಅಂತೇಳಿ ಮೊದಲಿಗೆ ನೋಡೋಣ. ಮೊದಲಿಗೆ ಈ ಯೋಜನೆಗೆ ಅಪ್ಲೈ ಮಾಡೋದು ಹೇಗೆ? pmsuryaghar.government.in ವೆಬ್ಸೈಟಿಗೆ ಹೋದ್ರೆ ಅಲ್ಲಿ ನಮಗೆ ಮೊದಲಿಗೆ apply for rooftop solar. ಇದರಲ್ಲಿ ಸ್ಟೆಪ್ಗಳನ್ನು ಹೇಳಿದ್ದಾರೆ. ಮೊದಲಿಗೆ ನೀವು ಯಾವ ರಾಜ್ಯದವರು ಅಂತೇಳಿ ಆ ಅಪ್ಲಿಕೇಶನ್, ಆನ್ಲೈನ್ ಅಪ್ಲಿಕೇಶನ್ನ ಸಂದರ್ಭದಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. ಅದಾದ ಬಳಿಕ ನಿಮ್ಮ ರಾಜ್ಯದಲ್ಲಿ ನೀವು ಯಾವ ವಿದ್ಯುತ್ ಸರಬರಾಜು ಕಂಪನಿಯಿಂದ ನೀವು ವಿದ್ಯುತ್ ಕನೆಕ್ಟಿವಿಟಿಯನ್ನು ಪಡೆದಿದ್ರಿ. ಉದಾಹರಣೆಗೆ ಬೆಸ್ಕಾಮ್ ಆದರೆ ಬೆಸ್ಕಾಂ, ಮೆಸ್ಕಾಂ ಆದರೆ ಮೆಸ್ಕಾಂ, ಚೆಸ್ಕಾಂ ಆದರೆ ಚೆಸ್ಕಾಂ, ಅದನ್ನು ಕ್ಲಿಕ್ ಮಾಡಬೇಕು. ಅದಾದ ಬಳಿಕ ಎಲೆಕ್ಟ್ರಿಸಿಟಿ ಕನೆಕ್ಷನ್ನ ID number ಏನಿದೆ, ಕನ್ಸ್ಯೂಮರ್ ನಂಬರ್ ಏನಿದೆ ಅದನ್ನು ಎಂಟ್ರಿ ಮಾಡಬೇಕು. ಅದನ್ನು ಎಂಟ್ರಿ ಮಾಡಿದ ಬಳಿಕ ಮೊಬೈಲ್ ನಂಬರ್ ಎಂಟ್ರಿ ಮಾಡಬೇಕು. ಅದಾದ ಬಳಿಕ ಜಿಮೇಲ್ ಅಡ್ರೆಸ್ಸನ್ನು ಎಂಟ್ರಿ ಮಾಡಬೇಕು ಆನ್ಲೈನ್ ಅಪ್ಲಿಕೇಶನಲ್ಲಿ. ಅದಾದ ಬಳಿಕ ಸೆಕೆಂಡ್ ಸ್ಟೆಪ್ಪಿಗೆ ಹೋಗಬೇಕು. ಸೆಕೆಂಡ್ ಸ್ಟೆಪ್ನಲ್ಲಿ ಎಗೇನ್ ಕನ್ಸ್ಯೂಮರ್ ನಂಬರ್ ಮತ್ತು ಮೊಬೈಲ್ ನಂಬರ್ ಎರಡನ್ನೂ ಕೂಡ ಆ್ಯಡ್ ಮಾಡಬೇಕು. Apply for the rooftop solar ಅಂತಿದೆ, ಆ ಫಾರ್ಮನ್ನು ಭರ್ತಿ ಮಾಡಬೇಕು. ಮೂರನೆಯ step, wait for the feasibility approval by discom. ಅಂದರೆ ಸಂಬಂಧಪಟ್ಟಂತಹ ಎಸ್ಕಾಮ್ನವರು ಬಂದು ಚೆಕ್ ಮಾಡಿ ಅವರು ಅಪ್ರೂವಲ್ ಕೊಡಬೇಕು ಮನೆಗಳಲ್ಲಿ ರೂಪ್ ಟಾಪನ್ನು ಹಾಕೊಳ್ಳುವಂತಹ ಸಂದರ್ಭದಲ್ಲಿ. ಆ ಎಸ್ಕಾಮ್ ಅಂದರೆ ಬೆಸ್ಕಾಮ್ ಇರ್ಬೋದು, ಮೆಸ್ಕಾಮ್, ವಿದ್ಯುತ್ ಸರಬರಾಜು ಕಂಪನಿಗಳು, ಯಾವ ಕಂಪನಿಗಳು ಮನೆಗೆ ಎಲೆಕ್ಟ್ರಿಸಿಟಿ ಕನೆಕ್ಟನ್ನು ಕೊಟ್ಟಿದ್ದಾವೆ ಅವರು ಈ ಆನ್ಲೈನ್ ಅಪ್ಲಿಕೇಶನ್ ಸಲ್ಲಿಕೆ ಮಾಡಿದ ಬಳಿಕ ಅವ್ರ ಮನೆಗೆ ಬರ್ತಾರೆ, ವಿಸಿಟ್ ಮಾಡ್ತಾರೆ. ವಿಸಿಟ್ ಮಾಡಿದ ಬಳಿಕ ಮನೆಯಲ್ಲಿ ಎಷ್ಟು ಕಿಲೋವ್ಯಾಟ್ ಸಾಮರ್ಥ್ಯದ ಸೋಲಾರ್ ಪ್ಲಾಂಟನ್ನು ಅಳವಡಿಸಲಿಕ್ಕೆ ಅವಕಾಶಗಳಿದೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಮೀಟರ್ ಅಳವಡಿಕೆಗೆ ಸಂಬಂಧಪಟ್ಟ ಹಾಗೆ ಒಂದು ಫೈನಲ್ ಅಪ್ರೂವಲ್ ಅನ್ನು ಕೊಡ್ತಾರೆ. ಆ ಅಪ್ರೂವಲ್ ಅನ್ನು ಕೊಟ್ಟ ಬಳಿಕ ಎಸ್ಕಾಮ್ಗಳ ಜೊತೆಗೆ ಅಥವಾ ಡಿಸ್ಕಾಮ್ಗಳ ಜೊತೆಗೆ ಕನೆಕ್ಟ್ ಆಗಿರುವಂತಹ, ಅವರ ಜೊತೆಗೆ ಹೊಂದಾಣಿಕೆಯನ್ನು ಮಾಡ್ಕೊಂಡಿರುವಂತಹ, ಅವರ ಜೊತೆ ಅಗ್ರಿಮೆಂಟ್ ಅನ್ನು ಮಾಡ್ಕೊಂಡಿರುವಂತಹ ವೆಂಡರ್ಸ್ ಯಾರು ಅಂತ ಹೇಳಿದ್ರೆ ಅದೇ ಸೋಲಾರ್ ಪ್ಯಾನಲ್ಗಳನ್ನು ಬಂದು ಹಾಕುವಂತಹ ಖಾಸಗಿ ಸಂಸ್ಥೆಗಳು. ಸೊ ಅವರು ಬಂದು ಸೋಲಾರ್ ಪ್ಯಾನಲ್ ಅನ್ನ ಅಳವಡಿಕೆ ಮಾಡ್ತಾರೆ. ಅದಾದ ಬಳಿಕ ಎಗೇನ್ ಎಸ್ಕಾಮ್ಗಳು ಇವರ ಮನೆಯಲ್ಲಿ ಸೋಲಾರ್ ಶಕ್ತಿಯಿಂದ ವಿದ್ಯುತ್ ಉತ್ಪಾದನೆಯ ಆರಂಭ ಆಗಿದೆ ಅಂತೇಳಿ ಒಂದು ಸರ್ಟಿಫಿಕೇಟ್ ಅನ್ನ ಇಶ್ಯೂ ಮಾಡ್ತಾರೆ. ಆ ಸರ್ಟಿಫಿಕೇಟ್ ಇಶ್ಯೂ ಆದ ಬಳಿಕ ಎಗೇನ್ ವೆಬ್ಸೈಟ್ಗೆ ಲಾಗಿನ್ ಆಗಿ ಅಲ್ಲಿ ಎಸ್ಕಾಂನಿಂದ ಪಡೆಯಲಾದಂತಹ ಕಮಿಷನಿಂಗ್ ಸರ್ಟಿಫಿಕೇಟ್, ಅಂದ್ರೆ ಸೋಲಾರ್ ಶಕ್ತಿಯ ಉತ್ಪಾದನೆ ಆರಂಭ ಆಗಿದೆ ಎನ್ನುವಂತಹ ಕಮಿಷನಿಂಗ್ ಸರ್ಟಿಫಿಕೇಟ್, ಅದರ ಜೊತೆಗೆ ಬ್ಯಾಂಕ್ ಡೀಟೇಲ್ ಮತ್ತೆ ಒಂದು ಕ್ಯಾನ್ಸಲ್ಡ್ ಚೆಕ್ ಅನ್ನ ಸಬ್ಮಿಟ್ ಮಾಡಬೇಕು ಆನ್ಲೈನಲ್ಲಿ. ಇವೆಲ್ಲವೂ ಕೂಡ ಆನ್ಲೈನಲ್ಲಿ ಆಗಬೇಕು. ಈ ಪ್ರಕ್ರಿಯೆ ಮುಗಿದ 30 ದಿನದ ಬಳಿಕ ಯೋಜನೆಯ ಸಬ್ಸಿಡಿಯ ಮೊತ್ತ ಸಂಬಂಧಪಟ್ಟ ಫಲಾನುಭವಿಗಳ ಖಾತೆಗೆ ಬಂದು ಬೀಳುತ್ತೆ. ಇದು ಇರ್ತಕ್ಕಂತಹ ಪ್ರಮುಖ 6 ಸ್ಟೆಪ್ಗಳು ಸರ್ಕಾರ ಹೇಳಿರುವ ಪ್ರಕಾರ. ಸೊ ಇದು ಒಂದು ಅಂಶ ಆಯಿತು. ಇದಾದ ಬಳಿಕ ಇನ್ನೊಂದು ಪ್ರಮುಖ ಅಂಶ ಸಬ್ಸಿಡಿ ಸ್ಟ್ರಕ್ಚರ್. ಎಷ್ಟು ಸಬ್ಸಿಡಿ ಸಿಗುತ್ತೆ ಅಂತೇಳಿ ಸರ್ಕಾರವೇ ತನ್ನ ವೆಬ್ಸೈಟ್ನಲ್ಲಿ ಅಧಿಕೃತವಾಗಿ ಹೇಳಿಕೆಯನ್ನು ಕೊಟ್ಟಿದೆ, ಎಷ್ಟೆಷ್ಟು ಸಬ್ಸಿಡಿಯನ್ನು ಕೊಡ್ತೀವಿ ನಾವು ಅಂತೇಳಿ. ಸೊ ಆ ಸಬ್ಸಿಡಿ ಸ್ಟ್ರಕ್ಚರ್ ಏನಿದೆ ಅಂತ ನೋಡೋಣ. ಎವರೇಜ್ ಮಂತ್ಲಿ ಎಲೆಕ್ಟ್ರಿಸಿಟಿ ಕನ್ಸಂಪ್ಷನ್ 150 ಯೂನಿಟ್ನವರೆಗೆ ಇದ್ರೆ, suitable rooftop solar plant capacity ಅಂದ್ರೆ ಮನೆಯಲ್ಲಿ ಸೋಲಾರ್ ಪ್ಲಾಂಟ್ ಅನ್ನು ಅಳವಡಿಸಲಿಕ್ಕೆ ಇರ್ತಕ್ಕಂಥ ಕೆಪಾಸಿಟಿ 1ರಿಂದ 2 ಕಿಲೋವ್ಯಾಟ್ನವರೆಗಿದ್ರೆ ಆಗ 30,000ದಿಂದ 60,000 ರೂಪಾಯಿ ಸಬ್ಸಿಡಿ ಸಿಗುತ್ತೆ. ಮಂತ್ಲಿ ಒಂದು ಮನೆಯಲ್ಲಿ ಎಲೆಕ್ಟ್ರಿಸಿಟಿ ಕನ್ಸಂಪ್ಷನ್ನು 150ರಿಂದ 300 ಯೂನಿಟ್ ಇದ್ದು ಮನೆಯ ಮೇಲೆ ಮನೆಯ ಮಹಡಿಯಲ್ಲಿ 2ರಿಂದ 3 ಕಿಲೋವ್ಯಾಟ್ ಸಾಮರ್ಥ್ಯದ ಸೋಲಾರ್ ಪ್ಲಾಂಟ್ ಅನ್ನು ಹಾಕಲಿಕ್ಕೆ ಅವಕಾಶಗಳಿದ್ರೆ ಅಂತಹ ಸಂದರ್ಭದಲ್ಲಿ ಸರ್ಕಾರ 60,000ದಿಂದ 78,000 ರೂಪಾಯಿ ಸಬ್ಸಿಡಿಯನ್ನು ಕೊಡುತ್ತೆ. 300 ಯೂನಿಟ್ಗಿಂತ ಮೇಲ್ಮಟ್ಟು ಒಂದು ವೇಳೆ ಬಳಕೆ ಆದರೆ, 300 ಯೂನಿಟ್ಗಿಂತ ಜಾಸ್ತಿ ಏನಾದರೂ ಮನೆಯಲ್ಲಿ ವಿದ್ಯುತ್ ಕನ್ಸಂಪ್ಷನ್ ಆಗ್ತಾ ಇದ್ರೆ ಆ ಸಂದರ್ಭದಲ್ಲಿ 3 ಕಿಲೋವ್ಯಾಟ್ ಸಾಮರ್ಥ್ಯಕ್ಕಿಂತ ಹೆಚ್ಚು ಸಾಮರ್ಥ್ಯದ ಸೋಲಾರ್ ಪ್ಲಾಂಟ್ ಅನ್ನು ಅಳವಡಿಸಲಿಕ್ಕೆ ಅವಕಾಶವನ್ನು ಕೊಡಲಾಗುತ್ತೆ. ಆಗ 3 ಕಿಲೋವ್ಯಾಟ್ಗಿಂತಲೂ ಅಧಿಕ ಸಾಮರ್ಥ್ಯದ ಸೋಲಾರ್ ಪ್ಲಾಂಟ್ ಅನ್ನ ಅಳವಡಿಕೆ ಮಾಡಿದ್ರೆ ಆಗ ಸುಮಾರು 78,000 ರೂಪಾಯಿವರೆಗೆ ನಮಗೆ ಸಬ್ಸಿಡಿ ಸಿಗುತ್ತೆ. ಆಮೇಲೆ ಯಾರೆಲ್ಲ ಈ ಸೋಲಾರ್ ಪ್ಲಾಂಟ್ಗೆ ಸಂಬಂಧಪಟ್ಟ ಹಾಗೆ, ಸೋಲಾರ್ ಪ್ಲಾಂಟ್ ಅಳವಡಿಕೆಗೆ ಸಂಬಂಧಪಟ್ಟ ಹಾಗೆ ಯಾರೆಲ್ಲ ಇಕ್ವಿಪ್ಮೆಂಟ್ಗಳನ್ನು ಅಥವಾ ಉಪಕರಣಗಳನ್ನು ಸಪ್ಲೈ ಮಾಡ್ತಾರೆ ಎನ್ನುವಂಥದ್ದು ಕೂಡ ವೆಬ್ಸೈಟ್ನಲ್ಲೇ ಇದೆ. ನೀವು ಕರ್ನಾಟಕ ಅಂತ ಸೆಲೆಕ್ಟ್ ಮಾಡಿದ್ರೆ ಅದರಲ್ಲಿ ಬೆಸ್ಕಾಮು, ಮೆಸ್ಕಾಮು, ಚಾಮುಂಡೇಶ್ವರಿ ಎಲ್ಲವೂ ಬರುತ್ತೆ. ಆ ಏಜೆನ್ಸಿಗಳ ಜೊತೆಗೆ, ಆ ವಿದ್ಯುತ್ ಸರಬರಾಜು ಕಂಪನಿಗಳ ಜೊತೆಗೆ ಯಾವ ವರ್ತಕರು ಸೋಲಾರ್ ಪ್ಯಾನಲ್ ಅನ್ನು ಇನ್ಸ್ಟಾಲ್ ಮಾಡಲಿಕ್ಕೆ ಯಾರೆಲ್ಲ ಟೈಅಪ್ ಆಗಿದ್ದಾರೆ ಎನ್ನುವಂಥ ಲಿಸ್ಟ್ ಬರುತ್ತೆ. ಅವ್ರ ಜೊತೆನೆ ಅವರೇ ಬಂದು ಹಾಕೊಡುವಂಥದ್ದು, ಅಲ್ಲಿ ಮ್ಯಾಂಡೇಟರಿ ಹಂಗೆ ಇರುವಂಥದ್ದು. ಇದು ಒಂದು ಅಂಶ. ಬಟ್ ಇಲ್ಲಿ ವಿಶೇಷ ಅಂತ ಅನ್ಸಿದ್ದು, ಆ ವೆಬ್ಸೈಟಿಗೆ ಹೋದರೆ, PM Suryaghar ವೆಬ್ಸೈಟಿಗೆ ಹೋದರೆ ನಾವು ಲೆಕ್ಕ ಹಾಕಬಹುದು. ಫಾರ್ ಎಕ್ಸಾಂಪಲ್, ಒಬ್ಬರ ಮನೆಯಲ್ಲಿ ಇಂತಿಷ್ಟು ಈಗ 300 ಯೂನಿಟ್ ವಿದ್ಯುತ್ ತಿಂಗಳಿಗೆ ಖರ್ಚಾಗ್ತಿದೆ ಅಂತ ಹೇಳಿದ್ರೆ, ತಿಂಗಳ ಬಿಲ್ಲು 2000 ರೂಪಾಯಿ ಬರ್ತಿದೆ ಅಂತ ಹೇಳಿದ್ರೆ, ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ವೈಯಕ್ತಿಕವಾಗಿ ನಾನು ನನ್ನ ಮನೆಗೆ ಇನ್ವೆಸ್ಟ್ಮೆಂಟ್ ಮಾಡೋದಾದ್ರೆ ನನಗೆ ತಿಂಗಳಿಗೆ 300 ಯೂನಿಟ್ ವಿದ್ಯುತ್ ಖರ್ಚಾಗ್ತಿದೆ, ನನಗೆ ತಿಂಗಳಿಗೆ 2000 ರೂಪಾಯಿ ಬಿಲ್ ಬರ್ತಿದೆ. ಇಂತಹ ಸಂದರ್ಭದಲ್ಲಿ ನಾನು ಈ ಸೋಲಾರ್ ಪ್ಲಾಂಟ್ ಹಾಕೊಳ್ಳಿಕ್ಕೆ ನಾನೊಂದು 30,000 ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ರೆಡಿ ಇದ್ದೀನಿ ಅಂತ ಹೇಳಿದ್ರೆ, ಸರ್ಕಾರದಿಂದ ಆಕ್ಚುಲಿ ಸಬ್ಸಿಡಿ ಎಷ್ಟು ಬರುತ್ತೆ? ಲೆಕ್ಕಾಚಾರ ಬೇರೆ ಇದೆ, ಬಟ್ ಆಕ್ಚುಲಿ ಸಬ್ಸಿಡಿ ಕ್ಯಾಲ್ಕುಲೇಟರ್ ಪ್ರಕಾರ ಏನಿದೆ, ಇದು ಎಗೇನ್ ವೆಬ್ಸೈಟಲ್ಲಿ ಹೋಗಿ ನೀವು ಕ್ಯಾಲ್ಕುಲೇಟ್ ಮಾಡ್ಬೋದು. ಆ ಕ್ಯಾಲ್ಕುಲೇಟ್ ಮಾಡುವಂಥ ಸಂದರ್ಭದಲ್ಲಿ ನಿಮ್ಮ ಏನದು ಕರೆಂಟ್ ಬಿಲ್ನಲ್ಲಿ ನಿಮ್ಮ rooftop, ನಿಮ್ಮ ಮನೆಯಲ್ಲಿ ಕೆಪಾಸಿಟಿ ಎಷ್ಟಿದೆ ಅಂತ ಕರೆಂಟ್ ಬಿಲ್ನಲ್ಲಿ ಇರುತ್ತೆ, ಎಷ್ಟು ಕಿಲೋವ್ಯಾಟ್ ಸಾಮರ್ಥ್ಯ ಪರ್ಮಿಟೆಡ್ ಇದೆ ಮೀಟ್ರಿಗೆ ಅಂತ ಅದು ಇರುತ್ತೆ. ಜೊತೆಗೆ ನೀವು ಮಂತ್ಲಿ ಎಷ್ಟು ಕನ್ಸಂಪ್ಷನ್ ಮಾಡ್ತೀರಿ ಕರೆಂಟ್ ಎನ್ನುವಂಥ ಲೆಕ್ಕಾಚಾರ ಇರುತ್ತೆ. ನೀವು ಎಷ್ಟು ಇನ್ವೆಸ್ಟ್ ಮಾಡಲಿಕ್ಕೆ ರೆಡಿ ಇದ್ದೀರಿ ಅನ್ನುವಂಥದ್ದನ್ನು ಕೂಡ ಹಾಕಿ ಒಂದು ಕ್ಯಾಲ್ಕುಲೇಷನ್ ಅನ್ನು ಮಾಡ್ಬೋದು. ನಾವೊಂದು ರಫ್ ಸ್ಕೆಚ್ ಅನ್ನು ಇಟ್ಟಿದ್ದೀವಿ ನಿಮ್ಮ ಮುಂದೆ ಫಾರ್ ಎಕ್ಸ್ಪ್ಲನೇಷನ್ ಪರ್ಪಸ್ಸಿಗೋಸ್ಕರ. ಸೊ ನಾವು 30,000 ರೂಪಾಯಿ ಇನ್ವೆಸ್ಟ್ ಮಾಡ್ಲಿಕ್ಕೆ ರೆಡಿ ಇದೀವಿ ಅಂತ ಹೇಳಿದ್ರೆ, ಆಗ ಎಸ್ಟಿಮೇಟೆಡ್ ಕಾಸ್ಟ್ ಪ್ರಾಜೆಕ್ಟ್, ಇದು ಸರ್ಕಾರದ ವೆಬ್ಸೈಟ್ನಲ್ಲಿ ಇರುವಂಥದ್ದು, ನಾವು ಲೆಕ್ಕ ಹಾಕಿದಂಥ ಸಂದರ್ಭದಲ್ಲಿ ಬಂದಿದ್ದು 47,000 ರೂಪಾಯಿ. ಎಸ್ಟಿಮೇಟೆಡ್ ಕಾಸ್ಟ್ ಎಷ್ಟು ಅಂತ ಹೇಳಿದ್ರೆ 47,000 ರೂಪಾಯಿ. ಸಬ್ಸಿಡಿ ಎಷ್ಟು ಸಿಗುತ್ತೆ? 18,000 ರೂಪಾಯಿ. ಎಸ್ಟಿಮೇಟೆಡ್ ಕನ್ಸ್ಯೂಮರ್ ಶೇರ್ ಎಷ್ಟು ಅಂತ ಹೇಳಿದ್ರೆ 29,000 ರೂಪಾಯಿ ಕನ್ಸ್ಯೂಮರ್ ಶೇರ್ ಆಗುತ್ತೆ. ಸೊ ಇದರಿಂದ ಬೆನಿಫಿಟ್ ಏನು? ಈಗ ಮನೆಯಲ್ಲಿ ಸೋಲಾರ್ ಶಕ್ತಿಯ ಅಳವಡಿಕೆಯಿಂದ ಬೆನಿಫಿಟ್ ಏನು? ಸರ್ಕಾರ ಏನು ಹೇಳ್ತಿದೆ? ಪ್ರತಿ ತಿಂಗಳಿಗೆ 300 ಯೂನಿಟ್ ಉಳಿತಾಯ ಆಗುತ್ತೆ ಅಂತ ಹೇಳಿ. It's exaggerated number. 300 unit ಕರೆಂಟನ್ನು ಬಳಸುವಂತಹ ಕುಟುಂಬಗಳ ಸಂಖ್ಯೆ ತುಂಬ ಕಮ್ಮಿ, ತುಂಬ ಕಮ್ಮಿ. ಸೊ ಸರ್ಕಾರದ ಲೆಕ್ಕಾಚಾರ ಏನು? ಈಗ ನಾನು 30,000 ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿ ನನ್ನ ಮನೆಯಲ್ಲಿ ಸೋಲಾರನ್ನು ಅಳವಡಿಕೆ ಮಾಡಿದ್ರೆ ಸರ್ಕಾರದ ಲೆಕ್ಕಾಚಾರದ ಪ್ರಕಾರ ನನಗೆ ಅದು 5.95 ವರ್ಷಗಳಲ್ಲಿ, ಅಂದರೆ 5 ವರ್ಷ, ನಿಯರ್ಲಿ 6 ವರ್ಷಗಳ ಅವಧಿಯಲ್ಲಿ ನಾನು ಹಾಕಿರುವಂಥ ಇನ್ವೆಸ್ಟ್ಮೆಂಟ್ ನನಗೆ ರಿಟರ್ನ್ ಬರುತ್ತೆ ಅನ್ನುವಂಥದ್ದು. ಅಂದರೆ ನಾನು ಸೋಲಾರ್ ಶಕ್ತಿಯನ್ನು ಕನ್ಸ್ಯೂಮ್ ಮಾಡುವುದರ ಮುಖಾಂತರ ಮನೆಯಲ್ಲಿ ಕರೆಂಟ್ ಬಿಲ್ ಉಳಿತಾಯ ಮಾಡುವುದರ ಮುಖಾಂತರ ನನಗೆ ಅದು 5 ನಿಯರ್ಲಿ 6 ವರ್ಷಗಳಲ್ಲಿ ವಾಪಸ್ ಬರುತ್ತೆ ಅಂತ. ರಿಟರ್ನ್ ಆನ್ ಇನ್ವೆಸ್ಟ್ಮೆಂಟ್ ಎಷ್ಟು ಅಂತ ಹೇಳಿದ್ರೆ ಎಗೇನ್ 24% ಅಂತ ಇದರಲ್ಲಿ ತೋರಿಸಿದ್ದಾರೆ. ಜೊತೆಗೆ ಎಷ್ಟು ಎಲೆಕ್ಟ್ರಿಸಿಟಿ ಕನ್ಸಂಪ್ಷನ್ ಜನರೇಟ್ ಮಾಡ್ಬೋದು? 4 ಕಿಲೋವ್ಯಾಟ್ ಎಲೆಕ್ಟ್ರಿಸಿಟಿ ಜನರೇಟ್ ಮಾಡ್ಬೋದು. ವರ್ಷಕ್ಕೆ 1776. ಇದು ರಫ್ ಲೆಕ್ಕಾಚಾರ, ಪ್ರತಿಯೊಬ್ಬರು ಮಾಡ್ಕೋಬೋದು. ಅವರ ಮನೆಯ ವಿದ್ಯುತ್ ಮೀಟರ್ನ ಕಿಲೋವ್ಯಾಟ್ ಸಾಮರ್ಥ್ಯ ಮತ್ತು ಅವ್ರ ಕನ್ಸಂಪ್ಷನ್ ಏನು, ಅವ್ರಿಗೆ ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ರೆಡಿ ಇದ್ದಾರೆ, ಈ ಲೆಕ್ಕವನ್ನು ತೋರಿಸಿದ್ರೆ ಅದಲ್ಲಿ ಲೆಕ್ಕಾಚಾರ ತೋರಿಸುತ್ತೆ. ಸೊ ನನಗೆ ಉಳಿತಾಯ ಹೇಗೆ ಆಗುತ್ತೆ ಅಂತ ಹೇಳಿದ್ರೆ, ಪ್ರತಿದಿನ 12 ರೂಪಾಯಿ 96 ಪೈಸೆ, ವರ್ಷಕ್ಕೆ 4730 ರೂಪಾಯಿ ಉಳಿತಾಯ ಆಗುತ್ತೆ ಎನ್ನುವಂಥದ್ದು ಲೆಕ್ಕಾಚಾರ. ಆ ಲೆಕ್ಕಾಚಾರದಲ್ಲಿ ಅದನ್ನು 6 ವರ್ಷಗಳ ಅವಧಿಯಲ್ಲಿ ನೀವು ಈಗ ಮಾಡುವಂಥ ಇನ್ವೆಸ್ಟ್ಮೆಂಟ್ ರಿಟರ್ನ್ ಬರುತ್ತೆ ಅಂತ ಹೇಳಿ ಸರ್ಕಾರ ಹೇಳ್ತಾ ಇರುವಂಥದ್ದು. ಎಮಿಷನ್ ಸೇವಿಂಗ್ಸ್ ಅಂದರೆ ಹವಾಮಾನ ವೈಪರೀತ್ಯಕ್ಕೆ ಕಾರಣವಾದಂತಹ ಪ್ರಮಾಣವನ್ನು ನಾವು 25 ವರ್ಷಗಳ ಅವಧಿಯಲ್ಲಿ ಸುಮಾರು 28 ಟನ್ನನಷ್ಟು ಇಂಗಾಲದ ಡೈಆಕ್ಸೈಡ್ ಅನ್ನು ನಾವು ಕಮ್ಮಿ ಮಾಡಬಹುದು ವಾತಾವರಣದಲ್ಲಿ ಎನ್ನುವಂಥದ್ದು ಸರ್ಕಾರದ ಲೆಕ್ಕಾಚಾರ. ಬಟ್ ಸಬ್ಸಿಡಿ ಲೆಕ್ಕಾಚಾರಕ್ಕೆ ಬಂದಾಗ ನಿಮಗೆ ಆಗಲೇ ಹೇಳಿದೆ, ಸರ್ಕಾರ ತನ್ನ PDF ಫೈಲ್ನಲ್ಲಿ ನಾವು ಇಷ್ಟು ಕಿಲೋವ್ಯಾಟಿಗೆ ಇಷ್ಟು ಕಿಲೋವ್ಯಾಟ್ ಅಂಥೇಳಿ, ಇಷ್ಟು ಕಿಲೋವ್ಯಾಟಿಗೆ ಇಷ್ಟು ಸಬ್ಸಿಡಿ ಕೊಡ್ತೀವಿ ಅಂತ ಹೇಳಿದ್ದಾಗ್ಯೂ ಕೂಡ ನೀವು ಕ್ಯಾಲ್ಕುಲೇಟರ್, ಸರ್ಕಾರದ ವೆಬ್ಸೈಟ್ನಲ್ಲಿರುವಂಥ ಕ್ಯಾಲ್ಕುಲೇಟರನ್ನು ಹೋಗಿ ನಿಮ್ಮ ಮನೆಯ ಕಿಲೋವ್ಯಾಟ್ ಸಾಮರ್ಥ್ಯ, ವಿದ್ಯುತ್ ಬಳಕೆಯ ಪ್ರಮಾಣ, ನೀವು ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ರೆಡಿ ಇದ್ದೀರಿ, ಈ ಲೆಕ್ಕವನ್ನು ತೋರಿಸಿದಂಥ ಸಂದರ್ಭದಲ್ಲಿ ಸಬ್ಸಿಡಿಯ ಪ್ರಮಾಣ PDFನಲ್ಲಿ ತೋರಿಸಿದಷ್ಟು ಸಿಗಲ್ಲ, ಕಮ್ಮಿನೇ ಸಿಗತ್ತೆ. ನಾವು ಬೇರೆ ನಂಬರನ್ನು ಹಾಕಿ ನೋಡಿದ್ವಿ, ಆಗಲೂ ಕೂಡ 18,000 ರೂಪಾಯಿ ಅಂತಲೇ ತೋರಿಸ್ತಾ ಇತ್ತು. One time investment ಇದು ಒಳ್ಳೆಯ ಯೋಜನೆ, ಒಳ್ಳೆಯ ಯೋಜನೆ. ಬಟ್ ಸೋಲಾರ್ ಶಕ್ತಿ ಉತ್ಪಾದನೆ ನಮ್ಮಲ್ಲಿ ಯಾಕೆ ಮನೆಗಳಲ್ಲಿ ರೆಸಿಡೆನ್ಷಿಯಲ್ ಪರ್ಪಸ್ಸಿಗೆ ಯಾವತ್ತೂ ಕಮ್ಮಿ ಇರುತ್ತೆ ಅಂತ ಹೇಳಿದ್ರೆ, because solar ಇಕ್ವಿಪ್ಮೆಂಟ್ಗಳ ಮೇಲೆ ಇನ್ವೆಸ್ಟ್ಮೆಂಟ್ ಜಾಸ್ತಿ ಎನ್ನುವಂಥ ಕಾರಣಕ್ಕೋಸ್ಕರ ಇಕ್ವಿಪ್ಮೆಂಟ್ಗಳ ಮೇಲೆ ಸೋಲಾರ್ ಪ್ಯಾನಲ್ಗಳು ದುಬಾರಿ ಭಾರತದಲ್ಲಿ, ಈ ಕಾರಣಕ್ಕೋಸ್ಕರ. ಬಟ್ ಸರ್ಕಾರ ಸಬ್ಸಿಡಿಯನ್ನು ಕೊಡ್ತೀವಿ ಅಂತ ಹೇಳ, ಆಮೇಲೆ ಈ ಯೋಜನೆಗಳಿಗೆ ಸಬ್ಸಿಡಿಯನ್ನು ಹೊಸ್ತೇನಲ್ಲ. ನರೇಂದ್ರ ಮೋದಿ ಅವರ ಸರ್ಕಾರ ಅವರು ಹೇಳಿದ್ದಾರೆ, ಪಂಚಾಯತ್ ಮಟ್ಟದಲ್ಲಿ ಪ್ರಚಾರ ಮಾಡಬೇಕು, ನಗರ ಸ್ಥಳೀಯ ಸಂಸ್ಥೆಗಳ ಮಟ್ಟದಲ್ಲಿ ಪ್ರಚಾರ ಮಾಡಬೇಕು ಅಂತೇಳಿ. ಈ ಬೆಂಗಳೂರು, ರಾಜಧಾನಿ ಬೆಂಗಳೂರು ಸೇರಿದಂತೆ ಕರ್ನಾಟಕದ ಎಲ್ಲ ನಗರ ಸ್ಥಳೀಯ ಸಂಸ್ಥೆಗಳಲ್ಲೂ ಕೂಡ ನಿಯಮಗಳಿದೆ. rooftop solar ಬೇಕು, ಬಳಕೆ ಮಾಡಬೇಕು, ಮಳೆ ಕೊಯ್ಲು ಕಡ್ಡಾಯ, ನೀರಿನ ಬಳಕೆಗೆ ಸಂಬಂಧಪಟ್ಟ. ಬಟ್ ಅದು ಇಂಪ್ಲಿಮೆಂಟ್ ಆಗಿಲ್ಲ ಬಿಗಿಯಾಗಿ, ಕಾನೂನಾತ್ಮಕವಾಗಿ ತುಂಬ ಫೋರ್ಸಿಬಲ್, ಬಲವಂತವಾಗಿ ಇಂಪ್ಲಿಮೆಂಟ್ ಆಗಿಲ್ಲ ಅಷ್ಟೇ. ಯೋಜನೆ ಏನು ಹೊಸ್ತಲ್ಲ, ಬಟ್ ಪ್ರಚಾರ ಹೊಸ್ತ ಅಷ್ಟೇ.